ಕುಟುಂಬ ನಿರ್ವಹಣೆಯ ಜೊತೆಗೆ ಮಹಿಳೆಯರು ಹೊಲಿಗೆ ತರಬೇತಿ ಪಡೆದು ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಶಾಸಕ ಹಂಪಯ್ಯ ನಾಯಕ ಪುತ್ರ ಶಿವರಾಜ್ ನಾಯಕ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ತಾಲೂಕ್ ಪಂಚಾಯಿತಿ ಕಟ್ಟಡದಲ್ಲಿ ಸೇವಾ ಜನಶಿಕ್ಷಣ ಸಂಸ್ಥಾನ ಬುಡಕಟ್ಟು ಕೌಶಲ ಕೇಂದ್ರ ರಾಯಚೂರು ಹಮ್ಮಿಕೊಂಡಿದ್ದ ವೃತ್ತಿ ಕೌಶಲಗಳ ತರಬೇತಿ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಪರಿಶಿಷ್ಟ ಪಂಗಡ ಇಲಾಖೆಯಿಂದ ಬುಡಕಟ್ಟು ಜನಾಂಗಕ್ಕಾಗಿ ಸರ್ಕಾರ ನಾನಾ ಯೋಜನೆಗಳನ್ನು ಜಾರಿಗೆ ತಂದಿದೆ. ಪರಿಶಿಷ್ಟ ಪಂಗಡ ಜನಾಂಗದ ಮಹಿಳೆಯರು ತರಬೇತಿ ಪಡೆದು ಸಬಲರಾಗಬೇಕು ಎಂದು ಸಲಹೆ ನೀಡಿದರು. ಪುರಸಭೆಯ ವಿರೋಧ ಪಕ್ಷ ನಾಯಕ ರಾಜ ಮಹೇಂದ್ರ ನಾಯಕ ಮಾತನಾಡಿ, ಪರಿಶಿಷ್ಟ ಪಂಗಡದ ಜನಾಂಗಕ್ಕಾಗಿ ಸರ್ಕಾರ ಯೋಜನೆ ಜಾರಿಗೆ ತಂದಿದೆ ಎಂದರೆ ಶ್ರೇಯೋಭಿವೃದ್ಧಿಗಾಗಿ, ಹೀಗಾಗಿ ಮಹಿಳೆಯರು ಸಬಲರಾಗುವುದರ ಜೊತೆಗೆ ತಮ್ಮ ಮಕ್ಕಳಿಗೆ ಉನ್ನತ ಶಿಕ್ಷಣ ನೀಡಬೇಕು ಎಂದರು.
ಹೆಣ್ಮಕ್ಳು ಸಮಾಜದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯದಲ್ಲಿ ಭಾಳಷ್ಟು ಕೂಡ ಹಿಂದುಳಿದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶಿಕ್ಷಣದ ಕೊರತೆ ಭಾಳ ತುಂಬ. ಹೀಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಬುಡಕಟ್ಟು ಇಲಾಖೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಂದು ಸಂಯುಕ್ತ ಆಶ್ರಮದಲ್ಲಿ ಹೆಣ್ಮಕ್ಳನ್ನು ಯಾವ ಥರ ಕೆಳ ಹಂತದಿಂದ ಮೇಲೆತ್ತಬೇಕು, ಯಾವಾದ ಯಾವ ಯಾವ ವಿಧಗಳಲ್ಲಿ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡಬೇಕು, ಟ್ರೈನಿಂಗ್ಗಳು ಕೊಡಬೇಕು, ಅವರು ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾವು ನಿಂತುಕೊಳ್ಳೋಕ್ಕೆ ನಾವೆಲ್ಲ ಅವರ ರೂಪುರೇಷೆಗಳು ಹೇಗೆ ಮಾಡಬೇಕು ಅಂತೇಳಿ ನಿಮ್ಮ ಸಲುವಾಗಿ ಅವರೆಲ್ಲ ಬಂದಿದ್ದಾರೆ ಈ ದಿನ. ಹೀಗಾಗಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ, ರಾಜ್ಯ ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥ ಇಂಥ ಕಾರ್ಯಕ್ರಮಗಳು, ಸೌಲಭ್ಯಗಳು ಭಾಳಷ್ಟಿವೆ. ಬರೀ ದುರದೃಷ್ಟಕರ, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಪರಿಶಿಷ್ಟ ವಾಲ್ಮೀಕಿ ಜನಾಂಗದವರು ಭಾಳಷ್ಟಿದ್ವಿ. ಬಟ್ ಇವೆಲ್ಲ ಕಾರ್ಯಕ್ರಮಗಳು ಇನ್ನು ಅವೇರ್ನೆಸ್ ನಮ್ಮ ಜನಕ್ಕೆ ತಲುಪೇ ಇಲ್ಲ. ಹೀಗಾಗಿ ನೀವು ಕೂಡ, ನಾವು ಕೂಡ ಪ್ರಯತ್ನ ಪಡಬೇಕು, ಜನಪ್ರತಿನಿಧಿಗಳು ಮತ್ತು ಜನರು ಕೂಡ, ನೀವು ಕೂಡ ಅದು ಸಹಕಾರ ಕೊಡಬೇಕು. ಇಲ್ಲೇ ಇರ್ತಕ್ಕಂಥ ಬರ್ತಕ್ಕಂಥ ಸೌಲಭ್ಯಗಳು, ಅನುದಾನಗಳು ಹೆಂಗೆ ಬಂದಿದ್ದು ರಾಜ್ಯ ಗೌರ್ಮೆಂಟ್ ಅಂದ್ರೆ ಮತ್ತೆ ಕೇಂದ್ರಕ್ಕೆ ವಾಪಸ್ ಹೊಂಟ್ಬಿಟ್ಟವೆಲ್ಲ. ಇದು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಬಂದೇನೆ. ಯಾರು ಕೂಡ ಬೇರೆ ಒಂದು ಜಿಲ್ಲೆಗಳಲ್ಲಿ ಮೈಸೂರು, ಮಂಡ್ಯ, ಕೊಡಗು ಆ ಥರ ನೋಡ್ತಾರೆ, ಅಲ್ಲೆಲ್ಲ ಸ್ವಲ್ಪ ಬಳಸ್ಕೊಳ್ತಾರೆ ಇವೆಲ್ಲ ಬುಡಕಟ್ಟು ಇಲಾಖೆಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ನಮ್ಗೆ ನಿರ್ದಿಷ್ಟವಾದ ಅಮೌಂಟನ್ನು ಕೂಡ ನಿಗದಿಯಾಗಿರ್ತದೆ. ಆದರೆ ನಾವು ನಮ್ಮ ಕಡೆ ಅದು ಶಿಕ್ಷಣದ ಕೊರತೆನೋ ಅಥವಾ ಅವೇರ್ನೆಸ್ ಕೊರತೆನೋ ಅಥವಾ ಗೌರ್ಮೆಂಟ್ ಇಚ್ಛಾಶಕ್ತಿಗಳ ಆ ಒಂದು ಕಡಿಮೆನೋ, ಇಷ್ಟು ದಿನ ಹೆಂಗೋ ಹೋಗ್ಬಿಟ್ಟದು ಕಾಲಮಾನಗಳು. ಆದ ಕಾರಣ ಇನ್ಮೇಲಾದರೂ ಕೂಡ ನಿಮ್ಮ ಜೊತೆಗೆ ಮಹಿಳೆಯರಿಗೋಸ್ಕರವಾಗಿ ಈ ಒಂದು ಟ್ರೈನಿಂಗು, ಟೈಲರಿಂಗು ಇನ್ನಿತರ ಎಲ್ಲ ಇಲಾಖೆಗಳು ಕೂಡ ಸಂಯುಕ್ತಾಶ್ರಮದಲ್ಲಿ ನಿಮ್ಮ ಜೀವನ ಮಟ್ಟ ಯಾವ ಥರ ಮೇಲೆತ್ತಬೇಕು, ನಿಮ್ಮ ಕುಟುಂಬಕ್ಕೆ ನೀವು ಆಧಾರ ಯಾವ ಥರ ಇರಬೇಕು, ಇದರಿಂದ ನಿಮ್ಮ ಮಕ್ಕಳಿಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಯಾವ ಥರ ಆರ್ಥಿಕವಾಗಿ ಸಬಲ ಆಗಬಹುದು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ.
ಸಾಮಾಜಿಕವಾಗಿ ರಾಜಕೀಯ ರಂಗದಲ್ಲಿ ಮುಂದೆ ಬರಬೇಕಂದ್ರೆ ಶಿಕ್ಷಣದ ಅವಶ್ಯಕತೆ, ಅವರ ತಂದೆ ತಾಯಿ ಮತ್ತು ಕಲಿಸಿದ ಗುರುಗಳು ಇವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ನೀಡಿದಾಗ ಮಾತ್ರ ಈ ದೇಶದಲ್ಲಿ ಒಬ್ಬ ಉನ್ನತ ಪ್ರಜೆಯಾಗಿ, ಮಹಿಳೆಯಾಗಿ ತನ್ನ ಜೀವನವನ್ನು ಉತ್ತಮವಾಗಿ ರೂಪಿಸಿಕೊಳ್ಳೋಕ್ಕೆ ಒಂದು ಸಹಕಾರಿಯಾಗುತ್ತದೆ. ಈ ತರಬೇತಿ ಮಾಡಿದ್ದು ತುಂಬ ಸಂತೋಷದ ವಿಷಯ. ಇದಕ್ಕೆ ಕೇಂದ್ರ ಮತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಸೌಲಭ್ಯಗಳನ್ನು ಮತ್ತು ಸಬ್ಸಿಡಿಗಳನ್ನು ನೀಡಿದೆ. ಈಗಾಗಲೇ ಹಿಂದೆ ನಮ್ಮ ಸಹೋದರ ರಾಜ ವೆಂಕಟಪ್ಪ ನಾಯಕ್ ಶಾಸಕರಿದ್ದಾಗ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಇದೇ ರೀತಿ ತರಬೇತಿ, ಮಹಿಳೆ ತರಬೇತಿ ಕಾರ್ಯಕ್ರಮ. ಈಗ ಐದು ವರ್ಷದ ಬ್ಯಾಕ್ ಸರ್ ನಾನು ಹೇಳ್ದು. ಅವಾಗ ರವೀಂದ್ರ ಉಪ್ಪಾರ್ ಅಂತೇಳಿ ಸಮಾಜ ಕಲ್ಯಾಣ ಅಧಿಕಾರಿಗಳಿದ್ದರು. ಅವರು ತಾವು ಈ ತರಬೇತಿ ಹೊಲಿಗೆ ಇದ್ರದ್ದು ಏನು ಹಮ್ಮಿಕೊಳ್ಳೋ ಜೊತೆಗೆ ಒಂದು ಸಾಕಷ್ಟು ಐವತ್ತು ಮಿಷಿನ್ಗಳನ್ನು ಉಚಿತವಾಗಿ ಮಹಿಳೆಯರಿಗೆ ತಮ್ಮ ಮನೆಯಲ್ಲಿ ಕುಂತು ತಾವು ಮುಂದೆ ಬರಲು ಅನುಕೂಲ ಆಗಲಿಕ್ಕೆ ಒಂದು ಅವರು ಉಚಿತವಾಗಿ ರಾಜ ಹಂಪಣ್ಣ ನಾಯಕ್ ಫೌಂಡೇಶನ್ ವತಿಯಿಂದ ಐವತ್ತು ಮಿಷಿನ್ಗಳನ್ನು ಉಚಿತವಾಗಿ ನಾವು ನೀಡಿದ್ವಿ. ಅದಕ್ಕೂ ನಾವು ಸಾಕ್ಷಿ, ಸಂಬಂಧಪಟ್ಟ ಪತ್ರಕರ್ತರು ಇದ್ದಾರೆ.
ಒಂದು ವಿಶೇಷ ಒಂದು ಜ್ಞಾನವನ್ನು ನೀಡಲಿಕ್ಕೆ ರಾಯಚೂರು ಸೇವಾ ಜನಶಿಕ್ಷಣ ಸಂಸ್ಥೆಯಿಂದ ಏನು ಹಮ್ಮಿಕೊಂಡಿದ್ದಾರಲ್ಲ, ಅದು ನಿಜಕ್ಕೂ ಶ್ಲಾಘನೀಯ ಅಂತಲೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದರೆ ಬುಡಕಟ್ಟು ಕೌಶಲ್ಯ ಕೇಂದ್ರ ರಾಯಚೂರು ಅಂದರೆ ಬುಡಕಟ್ಟು ಜನಾಂಗಕ್ಕಾಗಿ ಸ್ಪೆಷಲಿ ನಮ್ಮ ಭಾರತ ಸರ್ಕಾರದಿಂದ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮ ನಿಜಕ್ಕೂ ಹೆಚ್ಚಿನ ಜನರಿಗೆ ಇದರ ಬಗ್ಗೆ ಅರಿವಿಲ್ಲ ಸಾಮಾನ್ಯವಾಗಿ. ಆದರೆ ಇಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಮಾನ್ವಿ ತಾಲೂಕಿನಲ್ಲಿ ಇದು ಎರಡನೇ ಬಾರಿ ಅಂತ ಹೇಳಿ ನಮ್ಮ ಸಹೋದರರು ಈಗ ತಾನೇ ತಮ್ಮ ಒಂದು ಭಾಷಣದಲ್ಲಿ ಹೇಳಿದರು. ಆದರೆ ಈ ರೀತಿಯ ಒಂದು ಐದು ವರ್ಷಗಳಿಗೆ ಒಮ್ಮೆ ಅಲ್ಲದೆ ಕೂಡ ಪ್ರತಿ ತಾವು ಹೇಳಿದರೆ ಐದು ವರ್ಷದ ಒಂದು ಸ್ಕೀಮ್ ಇರ್ತದೆ ಅಂತ ಹೇಳಿ ನಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಸದಾನಂದ ಸರ್ ಅವರು ಹೇಳಿದರು. ಈ ರೀತಿಯ ಕಾರ್ಯಕ್ರಮಗಳು ಇದ್ದಂಥ ಸಂದರ್ಭದಲ್ಲಿ, ಕೌಶಲ್ಯ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಂಥ ಸಂದರ್ಭದಲ್ಲಿ ಸ್ಪೆಷಲಿ ಮಹಿಳೆಯರಿಗಾಗಿ ನೀವು ಹೆಚ್ಚಿನ ಒಂದು, ನಾನು ಫಸ್ಟ್ ಇಲ್ಲಿ ಪುರಸಭೆಯ ಮೆಂಬರ್ ಆಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ, ಅಧ್ಯಕ್ಷಳಾಗಿ ಕೂಡ. ಆದರೆ ನಮ್ಮ ಒಂದು ಇದರಲ್ಲಿ ನಾನು ಈ ರೀತಿಯ ಒಂದು ಇದನ್ನ ಇದು ಮಾ ಕೇಳಿರಲಿಲ್ಲ. ಮತ್ತು ನಾವು ಇದ್ರ ಬಗ್ಗೆ ಅರಿವು ಕೂಡ ಜನರಲ್ಲಿ ನಾವು ಯಾವ ರೀತಿಯ ಒಂದು ಅರಿವನ್ನು ಕೂಡ ಮೂಡಿಸಿರಲಿಲ್ಲ.
ಎರಡು ಸಾವಿರ ಇಪ್ಪತ್ನಾಲ್ಕು ನವೆಂಬರಲ್ಲಿ ಈ ಸ್ಕೀಮನ್ನು ಲಾಂಚ್ ಮಾಡಿದರು. ಸೊ ಈ ಸ್ಕೀಮ್ ಬಗ್ಗೆ ಈಗಾಗಲೇ ನಾವು ನಮ್ಮ ಮಾನ್ವಿ ತಾಲೂಕಲ್ಲಿ ನಾನು ಈಗಾಗಲೇ ಬೇರೆ ಬೇರೆ ಸಂದರ್ಭಗಳಲ್ಲಿ ತರಬೇತಿಯಲ್ಲಿ ಕಾರ್ಯಕ್ರಮದಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಮತ್ತು ಹಳ್ಳಿಗಳಲ್ಲಿ ಕೂಡ ಒಟ್ಟು ನಮ್ಮ ಮಾನ್ವಿ ತಾಲೂಕಿಗೆ ಹದಿನೇಳು ಹಳ್ಳಿಗಳನ್ನು ಈ ಒಂದು ಅಭಿಯಾನದಡಿಯಲ್ಲಿ ಆಯ್ಕೆ ಮಾಡಿದ್ದಾರೆ. ಸೊ ಅದೆಲ್ಲಕ್ಕೂ ಸಂಬಂಧಪಟ್ಟಂಗೆ ಒಟ್ಟು ಹದಿನೇಳು ಕಾರ್ಯಕ್ರಮಗಳು ಇಪ್ಪತ್ತೈದು ಇಲಾಖೆಗಳ ಒಂದು ಅಡಿಯಲ್ಲಿ. ಸೊ ಇವತ್ತು ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಈ ಒಂದು ಇಲಾಖೆ ಜೊತೆಯಲ್ಲಿ ಇವತ್ತು ನಾವು ನಮ್ಮ ಬುಡಕಟ್ಟು ಜನಾಂಗದವರಿಗೆ ಕೌಶಲ್ಯ ಅಭಿವೃದ್ಧಿಗೆ ಸಂಬಂಧಪಟ್ಟ ಒಂದು ತರಬೇತಿಯನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಮುಖ್ಯ ಕಾರ್ಯಕ್ರಮ ಇದ್ದಿದ್ದು ಧರ್ತಿ ಆಬಾ ಜನಜಾತೀಯ ಗ್ರಾಮೋತ್ಕರ್ಷ ಅಭಿಯಾನ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಇದನ್ನ ಇದು ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವತ್ತು ಒಟ್ಟು ನಮ್ಮ ಮಾನ್ವಿ ಅಖಂಡ ಮಾನ್ವಿ ತಾಲೂಕಿಗೆ ನೂರ ಮೂರು ವಿಲೇಜ್ಗಳನ್ನು ಆಯ್ಕೆ ಮಾಡಿ ಅಲ್ಲಿ ಒಟ್ಟಾರೆಯಾಗಿ ಶಿಕ್ಷಣ ಮತ್ತು ಆರೋಗ್ಯ ಏನು.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.